ನನ್ನ ಜೀವನದ ಅದ್ಭುತ ಪರಿಚಯ ನೀನು. ಯಾರೋ ಕೇಳಿದ್ರು, ನೀನು ಅನ್ನೋ ವರ್ಡ್ ಎಂಡಲ್ಲಿರಬೇಕು, ಒಂದು 10 ಲೈನ್ಸ್ ಹೇಳಿ ಕಳ್ದೋಗ್ಬೇಕು ಅಂತ. ಅಷ್ಟೊಂದು ದೊಡ್ಡ ಲೆವೆಲ್ ಟ್ಯಾಲೆಂಟ್ ಇಲ್ಲ ಗುರು, ದೇವ್ರಾಣೆ. ನಾನಂತೂ ಕವಿ ಅಲ್ಲ, ಏನೇನೋ ಬರೆಯೋಕೆ ಟ್ರೈ ಮಾಡ್ತೀನಿ. ಎಲ್ರೂ ಬಂದು ಹೋಗ್ತಾರೆ ಅಂದ್ಕೊಂಡೆ, ಆದ್ರೆ ನೀನ್ ಬಂದೆ, ನನ್ನ ಜೀವನಕ್ಕೊಂದು ಅರ್ಥ ಕೊಟ್ಟೆ. ಲೈನ್ಸ್ ಕೇಳಿ. ನನ್ನ ಜೀವನದ ಅದ್ಭುತ ಪರಿಚಯ ನೀನು, ನಾನು ಹುಡುಕದ ಉತ್ತರಕ್ಕೆ ಬಂದ ಪ್ರಶ್ನೆಯೂ ನೀನು, ಮೌನದಲ್ಲಿ ಮಾತಾಡುವ ಕಣ್ಣಿನ ಭಾಷೆ ನೀನು, ನನ್ನ ಮನದೊಳಗೆ ಹೂವಂತೆ ಅರಳಿದ ಕನಸು ನೀನು, ಬಿದ್ದಾಗ ಕೈ ಹಿಡಿದು ಎತ್ತಿದ ನೆನಪು ನೀನು, ನಾನು ನಾನಾಗಿರಲು ಕಲಿಸಿದ ಪಾಠವೂ ನೀನು, ಕತ್ತಲೆಯ ಮಧ್ಯೆ ಮಿಂಚಿದ ಒಂದು ಬೆಳಕು ನೀನು, ನನ್ನ ನಗು ಹಿಂದೆ ಅಡಗಿದ ನೋವಿನ ಕಾರಣ ನೀನು, ದೂರದಲ್ಲಿದ್ದರೂ ಹತ್ತಿರವಾಗುವ ಭಾವನೆ ನೀನು, ಈ ಹೃದಯಕ್ಕೆ ಇನ್ನೂ ಅರ್ಥವಾಗದ ಕತೆ ನೀನು, ನಾನು ಸೋತ ಕ್ಷಣದಲ್ಲೂ ನಿಲ್ಲಿಸಿದ ನಂಬಿಕೆ ನೀನು, ನನ್ನ ಜೀವನದ ಅದ್ಭುತ ಪರಿಚಯ ನೀನು, ಈ ಹೃದಯಕ್ಕೆ ಇನ್ನೂ ಅರ್ಥವಾಗದ ಕತೆ ನೀನು, ಸದಾಕಾಲ ನೀನು ನೀನು ನೀನು.